ಸೋತಿದ್ದ ಪಂದ್ಯವನ್ನು ಗೆದ್ದ ಪಂಜಾಬ್, Shreyas iyer ಚಹಲ್ ಆರ್ಭಟಕ್ಕೆ CSK ಧೂಳಿಪಟ. ಈ ಒಂದು ಪಂದ್ಯ ಹೆಂಗಿತ್ತು ಗೊತ್ತಾ ಗುರು? ಶ್ರೇಯಸ್ ಅಯ್ಯರ್ ಬ್ಯಾಟಿಂದ ಸೂಪರ್ ಆದಂಥ ರನ್ಸು ಬಂದಿದೆ. CSK ವಿರುದ್ಧ ಅಯ್ಯರ್ ಆರ್ಭಟಕ್ಕೆ CSK ತಂಡ ಧೂಳಿಪಟ ಆಗಿದೆ. ಯೂಸಿ ಚಹಲ್ ಕೂಡ ಸೂಪರಾಗಿ ಬೌಲಿಂಗ್ ಮಾಡಿದ್ದಾರೆ. ಹ್ಯಾಟ್ರಿಕ್ ವಿಕೆಟ್ನ ಪಡೆದಿದ್ದಾರೆ. ಚಹಲ್ 19ನೇ ಓವರು ಮ್ಯಾಚ್ ಚೇಂಜಿಂಗ್ ಓವರ್ ಅಂತಲೇ ಹೇಳ್ಬೋದು. ಪ್ರಮುಖ ವಿಕೆಟ್ಗಳೆಲ್ಲ ಕೂಡ ಉಳಿಸಿದ್ದಾರೆ. ಸ್ಕೋರ್ ಕಾರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ಹೇಗಿತ್ತು ಈ ಒಂದು ಪಂದ್ಯ ಅಂತ. ಮೊದಲು ಬ್ಯಾಟಿಂಗ್ ಮಾಡಿದ್ದು CSK 190 ರನ್ಸ್ನ ಹೊಡಿತಾರೆ. ಸ್ಯಾಮ್ ಕರನ್ 88, ಬ್ರೇವಿಸ್ 32, ಜಡೇಜಾ 17. ಸೂಪರಾಗಿ ಬೌಲಿಂಗ್ ಮಾಡಿದ್ದು ಯೂಸಿ ಚಹಲ್ 4 ವಿಕೆಟ್, ಅಕ್ಷದೀಪ್ ಸಿಂಗ್ 2 ವಿಕೆಟ್, ಮಾರ್ಕೋ ಜಾನ್ಸನ್ 2 ವಿಕೆಟ್. ಉತ್ತರವಾಗಿ ಪಂಜಾಬ್ ತಂಡ ಚೆನ್ನಾಗೇ ಆಡಿದೆ. 194 ರನ್ಸ್ನ ಹೊಡೆದು ಬಿಸಾಕಿದೆ ಲಾಸ್ಟ್ ಎರಡು ಬಾಲ್ ಸ್ಪೇರಲ್ಲೇ. Shreyas iyer 72, Prabhsimran Singh 54, Shashank Singh 23. ಚೆನ್ನಾಗಿ ಆ ಕಡೆ ಬೌಲಿಂಗ್ ಮಾಡಿದ್ದು. ಪತಿರಾನ 2 ವಿಕೆಟ್, ಖಲೀಲ್ ಅಹಮದ್ 2 ವಿಕೆಟ್, ಜಡೇಜಾ 1 ವಿಕೆಟ್ ಪಡಿತಾರೆ. CSK ತಂಡ ಸೋತೋಗುತ್ತೆ. ಮ್ಯಾನ್ ಆಫ್ the match ಆಗಿದ್ದು Shreyas iyer. ಕೇವಲ 41 ಬಾಲ್ಗೆ 74 ರನ್ಸ್ ಹೊಡೆದ್ರು. ಅದಕ್ಕೆ ಆ್ಯಕ್ಚುಲಿ ಸ್ಯಾಮ್ ಕರನು ಕೂಡ ಚೆನ್ನಾಗಿ ಆಡ್ತಾರೆ. ಗೆದ್ದಿದ್ದು ಪಂಜಾಬ್ ಅಂತ ಶ್ರೇಯಸ್ ಅಯ್ಯರ್ಗೆ ಕೊಟ್ಟಿದ್ದಾರೆ. ಪಂಜಾಬ್ ತಂಡ ಆರ್ಭಟ ಚೆನ್ನಾಗಿತ್ತು. CSK eliminate ಆಗಿ ಮನೆಗೆ ಹೋಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.